ಇವತ್ತು ಬೆಳಗ್ಗೆಯಿಂದ ತಾವೆಲ್ಲ ಗಮನಿಸಿದಿರ, ಹಿರಿಯರಿಗೆ ಏನು ಅವಶ್ಯಕತೆ ಇದೆ, B P, sugar, blood report, ಅದು kidney, liver function, cholesterol, thyroid ಸಂಬಂಧಪಟ್ಟಂಗೆ ಇಷ್ಟು ದೊಡ್ಡ ಶಿಬಿರ ಬಹುಶಃ ನಮ್ಮ ಜೀವನದಲ್ಲಿ ಇದೇ. ಇದನ್ನು ಬ್ಲಡ್ನ ಕಲೆಕ್ಟ್ ಮಾಡಿ ಆ ರಿಪೋರ್ಟ್ ಕೊಟ್ಟು ಆ ರಿಪೋರ್ಟಲ್ಲಿ ಬರ್ತಕ್ಕಂಥದ್ದನ್ನ ಅವ್ರಿಗೆ ಮನವರಿಕೆ ಮಾಡಿಕೊಡ್ತಕ್ಕಂಥದ್ದು ಮತ್ತು ಇ ಸಿ ಜಿ ಎಕೋ, ಆ ಇ ಸಿ ಜಿ ಎಕೋ ಮಾಡ್ತಕ್ಕಂಥ ಸಂದರ್ಭದಲ್ಲಿ ತೀವ್ರ ಸ್ವರೂಪಕ್ಕೆ ತಿರುಗಿರ್ತಕ್ಕಂಥ ಹೃದಯ ಸಂಬಂಧಿತ ಕಾಯಿಲೆಗಳು ಸಿಕ್ಕವೆ. ಅವನ್ನ ಕೆ ಸಿ ಜನರಲ್ ಹಾಸ್ಪಿಟ್ಲಿಗೆ ಇವತ್ತೇ ಅಡ್ಮಿಟ್ ಮಾಡಿದ್ದೀವಿ. ಇವತ್ತೇ ಅಡ್ಮಿಟ್ ಮಾಡಿ ಸುಮಾರು ನಲವತ್ತಕ್ಕಿಂತ ಹೆಚ್ಚಿನ ಕಣ್ಣಿನ ಚಿಕಿತ್ಸೆ ಆಗ್ತಕ್ಕಂಥವ್ರು, ಇನ್ನೂರ ಐವತ್ತಿಂದ ಮುನ್ನೂರು ಜನ ಕನ್ನಡಕ ತಾಣ್ತಕ್ಕಂಥವ್ರು, ಸುಮಾರು ಐನೂರು ಜನ ಬ್ಲಡ್ಡನ್ನು ಕೊಟ್ಟು ಬೆಳಗ್ಗೆ ಆರು ಮುಕ್ಕಾಲಿಂದನೇ ಈ ಸುತ್ತಮುತ್ತಲು ಇರ್ತಕ್ಕಂಥ ವಾಕರ್ಸ್ಗಳು, ಈ ಬಡಾವಣೆಯ ಎಲ್ಲ ಹಿರಿಯ ನಾಗರಿಕರು ಬಂದು ಕುಳಿತು ಈ ತಪಾಸಣೆಯಲ್ಲಿ ಒಳಪಟ್ಟಿದ್ದಾರೆ. ಭಾಳಷ್ಟು ಅನುಕೂಲ ಆಗುತ್ತೆ ಆರೋಗ್ಯದ ದೃಷ್ಟಿಯಿಂದ.
ಸರ್, ವಿಶೇಷವಾಗಿ ಇವತ್ತಿನ ಕಾಲದಲ್ಲಿ ಮಕ್ಕಳೇ ತಂದೆಯವರ ಆರೋಗ್ಯಕ್ಕಾಗಿ ಇವತ್ತು ತುಂಬ ಕಷ್ಟಪಡ್ತಾರೋ ಕಾಲದಲ್ಲಿ ಮತ್ತು ಖಾಸಗಿ ಆಸ್ಪತ್ರೆಗಳ ದರ್ಬಾರಿನಲ್ಲಿ ಆರೋಗ್ಯದ ಬಗ್ಗೆ ಜನ ಹೋಗ್ತಾ ಇಲ್ಲ. ಇವತ್ತು ತಾವು ಕೈಗೊಂಡಿರುವ ತಮ್ಮ ಟ್ರಸ್ಟ್ ವತಿಯಿಂದ ಎಷ್ಟು ತಮಗೆ ತೃಪ್ತಿ ಅನಿಸುತ್ತೆ ಈ ವಿಚಾರದಲ್ಲಿ?
ಅಲ್ಲಿ ಇದು ಜವಾಬ್ದಾರಿ ಇರ್ತಕ್ಕಂಥ ಚುನಾಯಿತ ಪ್ರತಿನಿಧಿಗಳು ಪ್ರತಿಯೊಬ್ಬರೂ ಮಾಡಬೇಕು. ಬರೀ ನಾವು ರಸ್ತೆ ಮಾಡೋದು, ಕಾಂಕ್ರೀಟ್ ಆಗ್ತಕ್ಕಂಥದ್ದು ಅದೆಲ್ಲ. ಹಿರಿಯ ನಾಗರಿಕರಿಗೆ ನಮ್ಮ ಕ್ಷೇತ್ರದಲ್ಲಿರ್ಬೋದು, ನಮ್ಮ ಕ್ಷೇತ್ರದ ಅಕ್ಕಪಕ್ಕದಲ್ಲಿರ್ಬೋದು, ನಮ್ಮ ಕ್ಯಾಂಕೆ ಬರೀ ನನ್ನ ಕ್ಷೇತ್ರದವರಲ್ಲ, ಗ್ರಾಮೀಣ ಪ್ರದೇಶ ಅವ್ರು ಇಲ್ಲಿದ್ದಾರೆ, ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಅವರ ತಂದೆ ತಾಯಿ ಕುಣಗ್ಲು, ಮಾಗಡಿ, ನಾಗಮಂಗಲ, ಬೇರೆ ಬೇರೆ ತಾಲೂಕಲ್ಲಿರ್ತಕ್ಕಂಥವ್ರು ಕರ್ಕೊಂಬನ್ನಿ ಅಂತಕ್ಕಂಥದ್ದು ಹೇಳ್ತೀನಿ. ಅವರು ಬರ್ತಾರೆ ಬರ್ತಾರೆ ಕಣ್ಣು ಆಪ್ರೇಷನ್ ಮಾಡ್ತಾರೆ. ಹಾರ್ಟ್ ಸಮಸ್ಯೆಗೆ ಸಂಬಂಧಿಸಿದ್ರೆ ಅದನ್ನು ಕಳಿಸ್ಕೊಡ್ತೀನಿ, ಜಯದೇವ ಕಳಿಸ್ಕೊಡ್ತೀನಿ, ಇದನ್ನ ಕಳಿಸ್ಕೊಡ್ತೀನಿ. ಮೂಳೆದಂತೂ ಭಾಳಷ್ಟು ತೀವ್ರ ಸಪೂರ ಇದೆ. ಈ ಕ್ಯಾಂಪಲ್ಲಿ ಇನ್ನೂರೈವತ್ತಕ್ಕಿಂತ ಹೆಚ್ಚಿನ ಜನ ಮೂಳೆ ಸಮಸ್ಯೆ ಇರ್ತಕ್ಕಂಥದ್ದು ತೋರಿಸ್ಕೊತಾ ಇದ್ದಾರೆ. ಅವರಿಗೆ ಒಂದು ಹದಿನೈದು ದಿನಕ್ಕಾಗುವಷ್ಟು ಟ್ಯಾಬ್ಲೆಟನ್ನು ನಾವೇ ಉಚಿತವಾಗಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇ ಸಿ ಜಿ ಈ ಕ್ಯಾಂಪಲ್ಲಿ ಇದೆ ತೋರಿಸ್ಕೊಂತಿರ್ತಕ್ಕ ಮುನ್ನೂರು ಜನ ಇ ಸಿ ಜಿ ತೋರಿಸ್ಕೊತಾ ಇರೋದು. ನೂರೈವತ್ತು ಜನ ಲೇಡೀಸು, ನೂರೈವತ್ತು ಜನ, ಈಗಾಗಲೇ ನೂರಿಪ್ಪತ್ತೈದು ನೂರಿಪ್ಪತ್ತೈದು ಆಗಿದೆ. ಮುನ್ನೂರಕ್ಕಿಂತ ಹೆಚ್ಚು ಜನ ಇ ಸಿ ಜಿಗೆ ಒಳಪಡ್ತಾರೆ. ಅದರಲ್ಲಿ ಯಾರಿಗೆ ಸಮಸ್ಯೆ ಇದೆ ಅದನ್ನು ಎಕೋ ಕಳಿಸ್ಕೊಡ್ತೀನಿ. ಅದರಲ್ಲಿ ಸಮಸ್ಯೆ ಬಂದರೆ ತಕ್ಷಣವೇ ಇವತ್ತೇ ಹಾಸ್ಪಿಟ್ಲಿಗೆ ಕಳಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ.
ಸರ್, ವಿಶೇಷವಾಗಿ ಶಿಕ್ಷಣ, ಆರೋಗ್ಯ ಆ, ಮತ್ತು ಈ ಆಹಾರ ಬಗ್ಗೆ ತಾವು ಇಷ್ಟೊಂದು ಗಮನ ಹರಿಸೋದಕ್ಕೆ ಏನಾದರೂ ಒಂದು ಮಾರಲ್ ಯಾರ್ದು ಸಹ ಇದು?
ಇದು ನನ್ನ ತಂದೆ ತಾಯಿ ಜನ್ಮ ಕೊಟ್ಟಿರ್ತಕ್ಕಂಥ ಊರಿದು.
Okay sir.
ಏನೆಲ್ಲ ಒಳ್ಳೇದು ಮಾಡೋದಕ್ಕೆ ಸಾಧ್ಯ ಇದೆ ಅದನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಮಹಾಲಕ್ಷ್ಮಿ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಗೋಪಾಲಯ್ಯನವರು ಹಲವಾರು ಅಭಿವೃದ್ಧಿ ಕಾರ್ಯಗಳ ಜೊತೆಗೆ ಆರೋಗ್ಯ ಕ್ಷೇತ್ರಕ್ಕೆ ಹಾಗೂ ಶೈಕ್ಷ ಶಿಕ್ಷಣ ಕ್ಷೇತ್ರಕ್ಕೆ ಬಹಳಷ್ಟು ಒಂದು ಶ್ರಮವಹಿಸಿ ಅವರಿಂದ ಕೈಲಾದಷ್ಟು ಅವರ ಪರ್ಸನಲ್ ಲೆವೆಲಲ್ಲಿ, ಖಾಸಗಿ ಅವರ ವೈಯಕ್ತಿಕ ನೆಲೆಯಲ್ಲಿ ಅವರು ಹೆಲ್ಪ್ ಮಾಡ್ತಾ ಬಂದಿದ್ದಾರೆ, ಸಹಾಯ ಮಾಡ್ತಾ ಬಂದಿದ್ದಾರೆ. ಈ ಭಾಗದಲ್ಲಿ ಹಿರಿಯ ನಾಗರಿಕರಿಗೆ ಒಂದು ವೈದ್ಯಕೀಯ ಸೌಲಭ್ಯ ಸಿಗಬೇಕು, ಅವರ ಆರೋಗ್ಯ ಬಹಳ ಮುಖ್ಯ. ಯಾಕೆಂದರೆ ಇವತ್ತಿನ ವಾತಾವರಣ, ಇವತ್ತಿನ ಈ ಸಾಮ ಸಾಮಾಜಿಕ ಒಂದು ವ್ಯವಸ್ಥೆಯಲ್ಲಿ ಆರೋಗ್ಯದ ಕಡೆ ಗಮನ ವಹಿಸೋದು ತುಂಬ ಕಡಿಮೆ. ಮುಖ್ಯವಾಗಿ ಹಿರಿಯ ನಾಗರಿಕರು, ಇವನು ನಮ್ಮ ಯುವಕರು ಸಹ. ಅಂತಹ ಒಂದು ಹಿರಿಯ ನಾಗರಿಕರಿಗೆ ಅವರ ಆರೋಗ್ಯ ಬಗ್ಗೆ ಕಾಳಜಿ ವಹಿಸಿಕೊಂಡು ಈ ಇವತ್ತು ಹುತ್ತದ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಒಂದು ಬಹ ಬೃಹತ್ ಆರೋಗ್ಯ ಶಿಬಿರವನ್ನು ಹಿರಿಯ ನಾಗರಿಕರಿಗಾಗಿ ಮಾಡಿದ್ದಾರೆ. ಬಹಳ ಒಳ್ಳೆಯ ಸ್ಪಂದನೆ ದೊರಕಿದೆ, ತುಂಬ ಜನ ಬಂದಿದ್ದಾರೆ. ಹಾಗೆ ಅದು ಮಾತ್ರ ಅಲ್ಲ ನೋಡಿ, ಇವತ್ತಿನ ಕಾಲಘಟ್ಟದಲ್ಲಿ ಆರೋಗ್ಯ ಈ ಯುವಕರಿಗೆ ಯುವಕರಿಗೆ ಸಮೇತ ಅವರ ಆರೋಗ್ಯದ ಬಗ್ಗೆ ಅವರು ಗಮನ ವಹಿಸಬೇಕು, ಒಳ್ಳೆಯ ವ್ಯಾಯಾಮ ಮಾಡಬೇಕು, ಆರೋಗ್ಯವಂತರಾಗಿರಬೇಕು, ಒಳ್ಳೆಯ ಒಂದು ಫುಡ್ ಏನು ಹೇಳ್ತೇವೆ ನಾವು, ಆಹಾರ ಸ ಪದ್ಧತಿಯನ್ನು ಅನ್ವಯಿಸ್ಬೇಕಂತೇಳಿ ಕೇಳ್ತಾ ನಮ್ಮ ಗೋಪಾಲಯ್ಯನವರಿಗೆ ಅವರು ಮಾಡುವ ಅವರ ಮಗ ಡಾಕ್ಟರ್ ಮಂಜುನಾಥ್ ಈಗ ಬಹಳ ಆಸಕ್ತಿ ಮುತುವರ್ಜಿ ವಹಿಸಿ ಇದೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆಲ್ಲ ಶುಭವಾಗಲಿ ಅಂತೇಳಿ ಹಾರೈಸ್ತಾ ನನ್ನ ಸಮಸ್ತ ಈ ಮಹಾಲಕ್ಷ್ಮಿ ಬಡಾವಣೆಯ ಸಮಸ್ತ ನಾಗರಿಕರಿಗೆ ಒಳ್ಳೆಯ ಆರೋಗ್ಯ ದೇವರು ಕರುಣಿಸಲಿ ಅಂತೇಳಿ ನಾನು ಪ್ರಾರ್ಥಿಸ್ತೇನೆ.
ಸರ್, ಗೋಪಾಲಯ್ಯನವ್ರಿಗೆ ಆರೋಗ್ಯ ಆರೋಗ್ಯ ಮಿತ್ರ ಅಂತ ಎಲ್ಲರೂ ಕೂಡ ಕರೀತಾರೆ, ಜೊತೆಗೆ ಶಿಕ್ಷಣ ಮಿತ್ರ ಅಂತ ಕರೀತಾರೆ, ಜೊತೆಗೆ ಅಭಿವೃದ್ಧಿ ಅಧಿಕಾರ ಅಂತ ಕೂಡ ಕರೀತಾರೆ. ಏನ್ ಹೇಳ್ತೀರಾ?
ಖಂಡಿತವಾಗಿ ನಾನು ಆವಾಗಲೇ ಹೇಳಿದಂತೆ ಶೈಕ್ಷಣಿಕ, ಆರೋಗ್ಯ ಹಾಗೂ ಅಭಿವೃದ್ಧಿ ಹೇಗೂ ಅವರ ಅವರು ಅಭಿವೃದ್ಧಿಯ ಇದರಲ್ಲಿ ಇನ್ನೂರ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಕರ್ನಾಟಕದ ಬಹುಶಃ ಮಹಾಲಕ್ಷ್ಮಿ ಕ್ಷೇತ್ರ ಅಭಿವೃದ್ಧಿ ಕಂಡಷ್ಟು ಬೇರೆ ಯಾವ ಕ್ಷೇತ್ರ ಅಭಿವೃದ್ಧಿ ಕಾಣಲಿಲ್ಲ ಅಂತೇಳಿ ನನ್ನ ವೈಯಕ್ತಿಕ ಭಾವನೆ. ಅದು ಸತ್ಯ ಕೂಡ. ಯಾವುದೇ ಅವ ಅವರ ಅಂತಸ್ತು, ಅವರು ಅವರೊಬ್ಬರು ಎಂಥ ಒಂದು ವ್ಯಕ್ತಿತ್ವ ಅಂದರೆ ಯಾರೇ ಅವರ ಬಳಿ ಬರಲಿ, ಸಹಾಯ ಕೇಳಿ ಯಾರೇ ಬರಲಿ, ಅವರಿಗೆ ಇಲ್ಲ ಅಂತೇಳಿ ಅವರು ಕಳಿಸಿದ್ದು ನನ್ನ ತಿಳುವಳಿಕೆಗೆ ಯಾವತ್ತೂ ಬಂದಿಲ್ಲ. ಹಾಗಾಗಿ ಗೋಪಾಲಯ್ಯ ಅಂತೇಳಿ ಹೇಳುವವರು ಅವರು ಆರೋಗ್ಯ ಮಿತ್ರ, ಶಿಕ್ಷಣ ಮಿತ್ರ, ಆಮೇಲೆ ಅಭಿವೃದ್ಧಿಯ ಹರಿಕಾರ. ಅವರು ಇನ್ನೂ ಏನಾದರೂ ಹೆಸರು ಹೇಳಿದರೆ ನಾವು ಖಂಡಿತ ಅದನ್ನು ಕೊಡ್ಬೋದು. ಯಾಕೆಂದರೆ ಅಷ್ಟು ಜನಸಾಮಾನ್ಯರೊಂದಿಗೆ ಅವರು ಬೆರೆ ಬೆರೆತುಕೊಂಡು ಅಭಿವೃದ್ಧಿ ಕೆಲಸ ಮಾಡ್ತಾರೆ. ನಮ್ಮ ಬಹಳ ಒಂದು ಈ ಕ್ಷೇತ್ರದ ಭಾಗದ ಜನರ ಒಂದು ಒಂದು ಆಶಾಕಿರಣ ಅಂತಲ್ಲ, ಒಂದು ಪುಣ್ಯ ಅಂತಲೇ ಹೇಳ್ಬೋದು. ಯಾಕೆಂದರೆ ಯಾವತ್ತು ಇಪ್ಪತ್ನಾಲ್ಕು ಬಾರ್ ಏಳು ಅಂದರೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅಂತೇಳಿ ಏನು ಹೇಳ್ತೇವೆ, ಅವರಲ್ಲಿ ಅವರ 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 ಅವರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿದರೆ ಅವರಿಂದ ಸಹಾಯ ಖಂಡಿತ ಅಂತೇಳಿ ನಾನು ಕಡಾಖಂಡಿತವಾಗಿ ಹೇಳಬಲ್ಲೆ.